ಮಚ್ಚ ಬಾರೋ, ಮೀನ್ ಹಿಡಿಯಕ್ ಹೋಗೋಣ. ನಮ್ಮಪ್ಪ ನಿನ್ನೆ ಹೊಳೆ ಕಡೆಗೆ ಮೀನ್ ಹಿಡಿಯಕ್ಕೆ ರಾತ್ರಿ ಕಡಿಯಕ್ ಹೋಗಿದ್ದ ಕಣ. ಅಯ್ಯೋ, ಎಂತೆಂತ ಮೀನ್ ಸಿಕ್ತಂತೆ ಗೊತ್ತಾ ನಮ್ಮಪ್ಪಂಗೆ. ಓ, ಭಾರಿ ಮಳೆ ಅಲ್ಲೇನೋ, ಅದಕ್ಕೆ ಒಳ್ಳೊಳ್ಳೆ ಮೀನ್ ಸಿಕ್ಕಿದಾವೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹಂಗಾಗಿ ನಮ್ಮಪ್ಪ ಮೀನ್ ಹಿಡಿಯಕ್ ತಗೊಂಡೋಗುತ್ತಲ್ಲ, ಅದನ್ನ ತಗೊಂಡೋಗಿ ಒಂದಷ್ಟು ಮೀನ್ ಹಿಡ್ಕೊಂಬರೋಣ. ಏನಂತೀಯ ಮಚ್ಚ? ಬಾರೋ ಹೋಗ್ ಬರೋಣ. ಅಲ್ಲೇ ತುದಿ ತುದಿಲಿ ಮೀನ್ ಹಿಡ್ಕೊಂಬರೋಣ. ಹೊಳೆಲ್ ಜಾಸ್ತಿ ನೀರಿದೆಯಲ್ಲ, ಹೆಂಗೋ ಹೋಗೋದು? ಅಯ್ಯೋ ನಿನ್ನ, ದೊಡ್ಡ ಹೊಳೆ ಹತ್ರ ದೊಡ್ಡ ದೊಡ್ಡವ್ರು ಮೀನ್ ಹಿಡಿಯಕ್ ಹೋಗ್ತಾರೆ. ಹೊಳೆ ನೀರು ಹರಿಯುತ್ತಲ್ಲ ತೋಟದೊಳಗಡೆ, ಅಲ್ಲಿ ಹೋಗಿ ಮೀನ್ ಹಿಡಿದ್ರೆ ಸಾಕು ಕಣೋ, ಸಖತ್ ಮೀನ್ ಸಿಗ್ತಾವಂತೆ. ನಮ್ಮ ಅಜ್ಜಿ ಕೂಡ ಅಲ್ಲೇ ಹೋಗಿ ಮೀನ್ ಹಿಡಿಯೋದು, ಹೊಳೆ ಮಧ್ಯಕ್ಕೆ ಹೋಗಲ್ಲ. ಹಂಗಾಗಿ ಅದೇನ್ ಡೇಂಜರಸ್ ಇಲ್ಲ. ತೋಟದ ಮಧ್ಯೆ ಸ್ವಲ್ಪ ನೀರು ಹರಿಯುತ್ತಲ್ಲ, ಅಲ್ಲಿ ಹೋಗಿ ನಾವು ನೆಟ್ಟೇನಾದ್ರೂ ಹಾಕಿದ್ರೆ ಮೀನ್ ಸಿಗಾಕೊಳ್ಳುತ್ತೆ ಕಣೋ ನೆಟ್ಟೊಳಗಡೆ. ಹಂಗಾಗಿ ಮೀನ್ ಹಿಡಿಬೋದು, ಒಳ್ಳೆ ಮಜವಾಗಿರುತ್ತೆ ಕಣೋ. ನೀರ್ ಹತ್ರ ಮೀನ್ ಹಿಡಿಯಕ್ಕೆ ಬಾ, ಹೋಗ್ ಬರೋಣ. ಗಾಳ ಹಾಕಿದ್ರೆ ಎಂತೆಂತ ಮೀನು ಬೀಳ್ತಾವ್ ಗೊತ್ತಾ? ಸರಿ ಆಯ್ತು, ನಡಿ ಹಾಗಾದ್ರೆ. ಹೆಂಗಾದ್ರೂ ಮಾಡೊಂದ್ ಸ್ವಲ್ಪ ಮೀನ್ ಹಿಡ್ಕೊ ಬಂದ್ ನಮ್ಮ ಅಜ್ಜಿ ಕೊಟ್ರೆ ನಮ್ಮ ಅಜ್ಜಿ ಫ್ರೈ ಸಾರು ಮಾಡ್ಕೊಡುತ್ತೆ, ಮಜ್ವಾಗ್ ತಿನ್ಬೋದು. ನಮ್ಮ ಅಜ್ಜಿನೂ ಇವಾಗ ಎಲ್ಲೂ ಮೀನ್ ಹಿಡಿಯಕ್ಕೆ ಹೋಗಲ್ಲ ಕಣ, ಮಳೆ ಜಾಸ್ತಿ, ಚಳಿ, ಕಾಲ್ ನೋವು ಅಂತೆಲ್ಲ ಹೇಳ್ಬಿಟ್ಟು. ಹಂಗಾಗಿ ನಾನೇ ಹಿಡ್ಕೊ ಬಂದ್ರೆ ಒಂದ್ ಏನಿಲ್ಲ ಅಂದ್ರೂ 10-12 ಮೀನ್ ಬೇಕು ಕಣ. ಇವಾಗ ನಮ್ಮ ಮನೇಲಿ ತುಂಬಾ ಜನ ಇದೀವಿ. ಪಿಂಕ್ ಅಮ್ಮ, ಆಮೇಲೆ ಪುಟ್ಟಿ ಅತ್ತೆ, ಆಮೇಲೆ ಮಾವ, ಪಪ್ಪ ಎಲ್ಲ ಜಾಸ್ತಿ ಜನ ಇದೀವ. ಹಂಗಾಗಿ ಒಂದಷ್ಟು ಮೀನ್ ಬೇಕು, ನೀನ್ ನಂಗೂ ಸಹಾಯ ಮಾಡ್ಬೇಕು ಆಯ್ತಾ, ಜಾಸ್ತಿ ಮೀನ್ ಹಿಡಿಯಕ್ಕೆ. ಹೆಂಗು ನಿಮ್ಮ ಅಪ್ಪ ನೆನ್ನೆ ಮೀನ್ ಹಿಡ್ಕೊ ಬಂದವ್ರೆ ಅಂದಲ್ಲ, ಅದಕ್ಕೆ ನನಗೆ ಸಹಾಯ ಮಾಡು. ನಮ್ಮ ಮನೇಲಿ ಮೀನ್ ಸಾರು ಫ್ರೈ ಮಾಡ್ಕೊಂಡು ತಿನ್ಬೋದು ಎಲ್ಲಾರುನು. ಏ, ಅಷ್ಟೇ ತಾನೇ? ಏ, ನನ್ ಮನೆಗೆ ಮೀನೇ ತಗೊಂಡೋಗಲ್ಲ, ಬೇಕಾದ್ರೆ ನೀನೇ ತಗೊಂಡೋಗ, ನಂಗೇನ್ ಬೇಡ. ನಮ್ಮನೇಲಿ ನಮ್ಮಪ್ಪ ಸರಿ ಮೀನ್ ತಂದೈತೆ, ನಿಂಗೆ ಕೊಡ್ತೀನಿ ಅತ್ಲಾಗಿ. ಬಾ, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಕಣೋ ಹೊಳೆಲ್ ಮೀನ್ ಹಿಡಿಯೋದು. ಬಾ ಹೋಗೋಣ, ನೀರು ಚೆನ್ನಾಗಿ ಹರಿತಾ ಇರುತ್ತೆ, ಮೀನಿನ ಕ್ಯಾಚ್ ಹಾಕ ಬಂದ್ಬಿಡೋಣ. ಗಿರೀಶ, ಓ ಗಿರೀಶ. ಏನೇ ಚುಪ್ಪಿ? ಗಿರೀಶ, ಬಾಯಿಲಿ ಒಳಗಡೆ ಅಜ್ಜಿ ಕರೀತಾ ಇದೆ. ಏ ಇಲ್ಲ ಕಣೆ ಚುಪ್ಪಿ, ನಾನಂತೂ ಇವಾಗ ಬರಲ್ಲ, ನಂಗೆ ಒಂಚೂರು ಕೆಲ್ಸ ಐತೆ. ಅಜ್ಜಿಗೆ ಹೋಗಿ ಹೇಳು ನಾನೆಲ್ಲ ಆಚೆ ಹೊರಟಿನಿ ಫ್ರೆಂಡ್ ಜೊತೆ ಅಂತ. ಏ, ಎಲ್ಲಿಗೆ ಹೊರಟಿದೀಯಾ? ಅಜ್ಜಿಗೆ ಸುಮ್ನೆ ಎಲ್ಲೋ ಹೊರಟಿದ್ಯಾ ಅಂತ ಹೇಳಕ್ಕಾಗಲ್ಲ, ಎಲ್ಲಿ ಹೊರಟಿದ್ಯಾ ಅಂತ ಹೇಳು. ಇಲ್ಲಾಂದ್ರೆ ಅಜ್ಜಿ ಮತ್ತೆ ಕೇಳ್ಕೊಂಬ ಎಲ್ಲಿಗೆ ಹೊರಟಿಯಾನೆ ಅಂತ ನನ್ನನ್ನೇ ಕಳಿಸುತ್ತೆ, ಹೇಳು. ಏ ಎಲ್ಲೂ ಇಲ್ಲ, ಇಲ್ಲೇ ಹೊಳೆಲ್ ಸ್ವಲ್ಪ ಮೀನ್ ಹಿಡಿಯಕ್ ಹೊರಟಿದೀವಿ ನಾನು ಮತ್ತೆ ಇವನು. ಇಬ್ರು ಮೀನ್ ಹಿಡ್ಕೊಂಡ್ ಬರ್ತೀವಿ. ಅಜ್ಜಿಗೆ ಒಳ್ಳೆ ಮೀನ್ ಮಸಾಲೆ ಮಾಡಿಡೋರ ಕೇಳು. ಫ್ರೈಗೆ ಮತ್ತೆ ಸಾರಿಗೆ ಒಳ್ಳೆ ಮೀನಿನ ಮಸಾಲೆ ಅರ್ದಿದ್ರೆ ನಾನ್ ತಂದಿದ್ ಮೀನಲ್ಲಿ ಒಳ್ಳೆ ಸಾರು ಫ್ರೈ ಮಾಡ್ಬೋದು. ಹೋಗಿ ಹೇಳೋಗು, ನಾನು ಹೋಗ್ ಬರ್ತೀನಿ, ಮೀನ್ ಹಿಡ್ಕೊಂಡ್ ಬರ್ತೀನಿ ಹೊಳೆ ಕಡೆ. ಏನು, ಹೊಳೆ ಕಡೆ ಹೋಗಿ ಮೀನ್ ಹಿಡ್ಕೊಂಡ್ ಬರ್ತೀಯಾ? ಹೆಂಗೋ ಹಿಡಿತೀಯಾ? ಏ ಅದೇ ಚುಪ್ಪಿ, ಗಾಳ ಹಾಕಿದ್ರೆ ಸಾಕು ಕಣೆ, ಅದೇ ಬಂದ್ ಸಿಗಾಕಂತವೆ. ಆಮೇಲೆ ಎಲ್ಲ ತೆಗ್ದು ಬಕೆಟಿಗೆ ತುಂಬ್ಕೊಳ್ಳೋದಷ್ಟೇ ಮೀನು. ಸಖತ್ ಮೀನ್ ಸಿಗ್ತವೆ. ಇವನು ಬಹಳ ಎಕ್ಸ್ಪರ್ಟ್ ಮೀನ್ ಹಿಡಿಯೋದ್ರಲ್ಲಿ. ಇವನ್ ಹೋಗಿ ಮೀನ್ ಹಿಡ್ಕೊಂಡ್ ಬರ್ತೀನಿ, ಹೋಗ್ ಅಜ್ಜಿಗೆ ಹೇಳೋಗು ಮಸಾಲೆ ಮಾಡಿಡಕ್ಕೆ, ಆಯ್ತಾ? ಬೇಗ ಒಂದ್ 2-3 ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ, ನಾ ಹೊರಡ್ತೀನಿ. ಲೋ ಗಿರೀಶ, ಗಿರೀಶ, ನಾನು ಇದುವರೆಗೂ ಮೀನ್ ಹಿಡಿಯೋದ್ನ ನೋಡೇ ಇಲ್ಲ ಕಣೋ. ಪ್ಲೀಸ್ ಪ್ಲೀಸ್, ನನ್ನನ್ನು ಕರ್ಕೊಂಡೋಗೋ, ಸಖತ್ತಾಗಿರುತ್ತೆ ಮೀನ್ ಹಿಡಿಯೋದು. ನಾನು ಟಿವಿಲಿ ಮೊಬೈಲಲ್ಲಿ ನೀವು ನೋಡಿದ್ದೆ ಮೀನ್ ಹೆಂಗ್ ಹಿಡಿಯೋದು ಅಂತ. ಇವತ್ತು ನಾನೇ ಹಿಡಿಬೋದು, ಪ್ಲೀಸ್ ಕರ್ಕೊಂಡು ಹೋಗೋ, ನಾನು ಬರ್ತೀನಿ. ಸರಿ ಆಯ್ತು, ಹೋಗಜ್ಜಿಗೆ ಹೇಳ್ಬಾ ಮೀನ್ ಹಿಡಿಯಕ್ ಹೋಗ್ತಿದೀವಿ ಅಂತ. ಏ ಹೋಗೋ ಕಳ್ಳ ನೀನು, ನೀನ್ ನನ್ನ ಬಿಟ್ಟೋಗ್ಬಿಡ್ತೀಯ. ಅಜ್ಜಿಗ ಕಡೆ ಹೇಳಕ್ ನಾನು ಹೋದಾಗ ನೀನ್ ಇಲ್ಲಿ ಎಸ್ಕೇಪ್ ಆಗ್ತೀಯ, ನನಗೆ ಗೊತ್ತು. ನಾನಂತೂ ಹೋಗಲ್ಲ, ನಾನ್ ನಿಮ್ ಜೊತೆನೆ ಬರ್ತೀನಿ, ಮನೆ ಒಳಗಡೆ ಹೋಗಲ್ಲ, ಮೀನ್ ಹಿಡಿಯಕ್ ಬರ್ತೀನಿ ನಾನು. ಏ ಬಿಟ್ಟೋಗಲ್ಲ ಕಣೆ ಚುಪ್ಪಿ, ನಾನೆಲ್ಲಿಗ್ ಬಿಟ್ಟೋಗ್ಲಿ ಬಾ, ಒಂಚೂರು ಅಜ್ಜಿಗೆ ಹೇಳ್ಬಾ ಅಂತ ಹೇಳಿದ್ದಷ್ಟೇ. ಎಲ್ಲಿಗೆ ಹೊರಟಿದ್ದೀರೋ ನೀವೆಲ್ಲ? ಅಂಜಲಿ, ನೀನಾ? ಬಾರೆ. ನಾನು ಆಮೇಲೆ ಇವನ್ ಮಾದೇಶ, ಚುಪ್ಪಿ ಎಲ್ಲರೂ ಹೊಳೆ ಕಡಿಕೆ ಮೀನ್ ಹಿಡಿಯಕ್ ಹೋಗ್ತಿದೀವಿ. ನೀನು ಬರ್ತೀಯ ನಮ್ ಜೊತೆ? ಮೀನ್ ಹಿಡ್ಕೊ ಬರೋಣ. ಅಯ್ಯೋ ದೇವ್ರೆ, ಹೊಳೆ ಕಡೆ ನಾನಂತೂ ಬರಲ್ಲಪ್ಪ, ನಮ್ಮಮ್ಮ ಬೈತಾಳೆ. ನಾನ್ ಮನೆ ಹತ್ರ ಹೋಗ್ತೀನಿ, ನೀವುಗಳೇ ಹೋಗಿ ಮೀನ್ ಹಿಡ್ಕೊ ಬನ್ನಿ. ಗಿರೀಶ, ನನಗೊಂದೆರಡು ಮೀನ್ ಹಿಡ್ಕೊ ಬಾರೋ, ನಾನು ಫ್ರೈ ಮಾಡಿಸ್ಕೊಂಡ್ ತಿಂತೀನಿ. <laughs> ಅಂಜಲಿ, ನಿನಗ್ ಕೊಡ್ದಲೇ ಇರ್ತೀನ? ನಿನಗೋಸ್ಕರ ದೊಡ್ಡ ದೊಡ್ಡ ಮೀನ್ ಹಿಡ್ಕೊ ಬರ್ತೀನಿ, ಆಯ್ತಾ? ಕೊಡ್ತೀನಿ, ಒಳ್ಳೆ ಫ್ರೈ ಮಾಡಿಸ್ಕೊಂಡ್ ತಿನ್ನು. <laughs> ಏ, ಇರು ಇರು ಅಂಜಲಿ, ಒಂದ್ ನಿಮಿಷ. ನಿನಗೂನು ಮೀನ್ ಹಿಡ್ಕೊ ಬರ್ಬೇಕು ಅಂದ್ರೆ ನೀನ್ ನಮಿಗೊಂದು ಸಹಾಯ ಮಾಡ್ಬೇಕಾಗತ್ತೆ. ಏನ್ ಸಹಾಯ ನಿಶಾ? ನಾನೇ ನಿನಗ್ ಸಹಾಯ ಮಾಡಲ್ಲ, ಹೋಗು. ನಂಗ್ ಗಿರೀಶ ಮೀನ್ ತಂದ್ಕೊಡ್ತೀನಿ ಅಂತ ಹೇಳಾಯ್ತು, ಅವ್ನ್ ಖಂಡಿತ ತಂದ್ಕೊಡ್ತಾನೆ. ನಾನು ಹೆಲ್ಪ್ ಮಾಡಿದ್ರು ತಂದ್ಕೊಡ್ತಾನೆ, ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ತಂದ್ಕೊಡ್ತಾನೆ, ಅಲ್ವೇನೋ ಗಿರೀಶ? ಹ್ಞೂ ಕಣೆ ಅಂಜಲಿ. ಸರಿ ಆಯ್ತು ಕಣೆ, ನಂಗೊಂದು ಹೆಲ್ಪ್ ಮಾಡು ಪ್ಲೀಸ್. ಅಜ್ಜಿಗೆ ಹೋಗ್ಬಿಟ್ಟು ನಾನು ಗಿರೀಶ, ಮಾದೇಶ ಎಲ್ಲರೂ ಹೊಳೆ ಕಡೆ ಮೀನ್ ಹಿಡಿಯಕ್ ಹೋಗಿದೀವಿ ಅಂತ ಒಂದೇ ಒಂದು ಇನ್ಫಾರ್ಮೇಶನ್ ಹೋಗಿ ಒಳಗಡೆ ಹೇಳೆ ಪ್ಲೀಸ್ ಕಣೆ, ಇಲ್ಲಾಂದ್ರೆ ಅಜ್ಜಿ ಹೆದರ್ಕೊಳ್ಳುತ್ತೆ ಎಲ್ಲೋದ್ವಿ ಅಂತ. ಅಷ್ಟೇ ತಾನೇ? ಸರಿ ಬಿಡು, ಆಯ್ತು ಹೇಳ್ತೀನಿ. ಏ, ಗಿರೀಶ, ಮಾದೇಶ, ನಡೀರೋ, ಬೇಗ ಹೋಗಿ ಮೀನ್ ಹಿಡಿಯೋಣ. ನಮ್ಗಿಂತ ಮುಂಚೆ ಬೇರೆ ಯಾರಾದ್ರೂ ಬಂದ್ರೆ ಆಮೇಲೆ ಅಲ್ಲಿರೋ ಮೀನನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಡ್ತಾರೆ. ನಡೀರಿ. ಏ, ಹುಷಾರು ಕಣ್ರು. ಹ್ಞೂ ಆಯ್ತು, ಹೋಗ್ ಅಜ್ಜಿಗೆ ಹೇಳೋಗು.
ಏ ಚುಪ್ಪಿ, ಗಿರೀಶ, ಎಲ್ಲ ಹೋದ್ರ?
ಸುಬ್ಬಿ ಅಜ್ಜಿ, ಸುಬ್ಬಿ ಅಜ್ಜಿ, ಚುಪ್ಪಿ ಅಲ್ಲೇ ರೋಡಲ್ಲಿ ಸಿಕ್ಕಿ ನಿಮಗೇನೋ ಹೇಳಕ್ ಹೇಳಿದ್ಲು. ಅದು ಗಿರೀಶ ಮತ್ತೆ ಚುಪ್ಪಿ ಇಬ್ರುನು ಆ ಹೊಳೆ ಕಡೆ ಹೋಗಿ ಮೀನ್ ಹಿಡ್ಕೊ ಬರ್ತಾರಂತೆ. ಅದನ್ನೇ ಹೇಳು ನಮ್ಮ ಅಜ್ಜಿ ಹತ್ರ, ಮಸಾಲೆ ರೆಡಿ ಮಾಡ್ಕೊಂಡಿರಕ್ ಹೇಳು ಅಂತ ಹೇಳ್ಬಿಟ್ಟು ಹೋದ್ರು.
ಓ ಯವ್ವಾ ದೇವ್ರೇ, ಏನೇ ಮರೈತಿ ನೀನ್ ಹೇಳ್ತಿರೋದು ಅಂಜಲಿ? ನಮ್ಮನೆ ಎರಡು ಮಕ್ಕಳು ಹೋಗಿ ಹೊಳೆ ಕಡೆ ಮೀನ್ ಹಿಡಿಯಕ್ ಹೋಗಿದಾವ. ಅವುಗಳ ಬಾಯಿಗಲ್ಲಿ ಅವಕ್ಕೇನ್ ಬಂದಿದ್ರು ಹೊತ್ತು ಹೊಳೆ ಕಡೆ ಮೀನ್ ಹಿಡಿಯಕ್ ಹೋಗಾರಂತಲ್ಲ. ದೇವ್ರೇ, ಇವಾಗ್ಲೇ ಹೋಗಿ ಕರ್ಕ ಬರ್ಬೇಕು.
ಅದು ಸುಬ್ಬಿ ಅಜ್ಜಿ, ಮಾದೇಶನ್ ಜೊತೆ ಹೋಗಿದ್ದಾರೆ, ಮೂರ್ ಜನನೂ ಹೋಗಿದ್ದಾರೆ. ಆರಾಮಾಗಿ ಮೂರ್ ಜನ ಹೋಗಿ ಮೀನ್ ಹಿಡ್ಕೊಂಡ್ ಬರ್ತಾರೆ. ನೀವು ಹೋಗಿ ಮಸಾಲೆ ರೆಡಿ ಮಾಡಿ ಹೋಗಿ.
ಅಯ್ಯೋ ದೇವ್ರೇ, ಲೇ ಅಂಜಲಿ, ನಿಂಗ್ ಗೊತ್ತಿಲ್ಲೇನೆ? ಪಕ್ಕದೂರಲ್ಲಿ ಒಂದೇ ದಿನ ನಾಲ್ಕು ಜನ ನೀರಲ್ಲಿ ಮುಳುಗೋಗಿದ್ ಗೊತ್ತಿಲ್ವಾ ನಿನಗೆ? ದೇವ್ರೇ, ಈ ಸಣ್ಣ ಮಕ್ಳಿಗೆ ಏನ್ ಬಂದಿತ್ರ ಗೊತ್ತು? ಹಿಂಗಿ ಮಳೆಯಲ್ಲಿ ಇಷ್ಟು ನದಿ ಹೊಳೆ ಎಲ್ಲ ತುಂಬಿ ಹರಿತಿದಾವೆ, ಊರ್ ಕಡೆವರೆಗೂ ನೀರ್ ಬಂದೈತೆ. ಈ ಮಕ್ಕಳು ಈ ಟೈಮಲ್ಲಿ ಮೀನ್ ಹಿಡಿತೀನಿ ಅಂತ ಹೋಗಿದಾರಲ್ಲ.
ಮೊನ್ನೆ ದಿವಸ ನಮ್ಮ ಪಕ್ಕದೂರ್ ನಾಲ್ಕು ಜನ ಗಂಡ್ಮಕ್ಳು ಒಂದೇ ದಿನ ಹೊಳೆ ಕಡೆ, ನದಿ ಕಡೆ ಎಲ್ಲೋ ತೆಪ್ಪ ಹತ್ಕೊಂಡು ಮೀನ್ ಹಿಡಿಯೋಣ ಅಂತ ಹೋಗ್ಬಿಟ್ಟು ಒಂಚೂರು ಎಂಥದು ಈ ಈಜ್ ಬರಕ್ಕಲ್ಲ, ತೆಪ್ಪ ಓಡ್ಸಕ್ ಬರಕ್ಕಲ್ಲ, ತೆಪ್ಪದ ಕೋಲು ಇಲ್ಲ, ತೆಪ್ಪಕ್ಕೆ ಹತ್ ಕುತ್ಕೊಂಡು ಮುಳುಗಿ ಮೂರು ಜನ ಒಂದೇ ದಿನ ಶಿವನ್ ಪಾದ ಸೇರ್ಕೊಬಿಟ್ರಲ್ಲ. ಈ ಮಕ್ಕಳು ಈ ವಿಚಾರ ಎಲ್ಲ ಗೊತ್ತಿದ್ದು ನೀರ್ ಕಡೆ ಹೋಗಿದಾವಲ್ಲ. ಇರು, ಇವುಗಳ ಬಾಯಿಗಲೆಯ ಮಾಡ್ತೀನಿ. ಇವಾಗಲೇ ದೊಡ್ಡ ಕೋಲ್ ತಗೊಂಡೋಗಿ ದನಕ್ ಬಡ್ದಂಗ್ ಬಡ್ದು ವಾಪಸ್ ಮನೆ ಕಡೆ ಕರ್ಕೊ ಬರ್ತೀನಿ ಇವ್ರನ್ನೆಲ್ಲ.
ಹೌದಾ? ಸರಿ ಸುಬ್ಬಿ ಅಜ್ಜಿ, ಬನ್ನಿ, ನಾನು ಬರ್ತೀನಿ ನಿಮ್ ಜೊತೆ, ಕರ್ಕೊಂಡ್ ಬರೋಣ. ನನಗೆ ಗೊತ್ತಿರ್ಲಿಲ್ಲ ನೀರು ತುಂಬಾ ಡೇಂಜರಸ್ ಅಂತ. ಏ ಗಿರೀಶ, ಈ ನೀರಿನ ಕಲ್ಲು ಜಾರ್ತಿದೆ ಕಣೋ. ಏ ಚುಪ್ಪಿ, ಗಟ್ಟಿ ನಿಂತ್ಕೋ, ಏನಾಗಲ್ಲ. ನಾನು ಇವಾಗ ಬೇಗ ಬೇಗ ಮೀನನ್ನ ಹಿಡಿದು ಬಿಡ್ತೀನಿ, ಆಯ್ತಾ? ನಾನು ಹಾಕಿರೋ ಗಾಳಕ್ಕೆ ಬೇಗ ಬೇಗ ಮೀನ್ ಸಿಕ್ಬಿಡುತ್ತೆ. ಇದನ್ನ ಎಲ್ಲ ಹಿಡ್ಕೊಂಡ್ ಮನೆಗ್ ತಗೊಂಡೋಗಿ ಒಳ್ಳೆ ಫ್ರೈ ಮಾಡ್ಕೊಂಡ್ ತಿನ್ಬೋದು, ಏನಂತೀಯ? ಬೇಗ ಹಿಡಿಯೋ, ಜಾರ್ತಾ ಇದೆ, ಭಯ ಆಗ್ತಿದೆ, ಹುಷಾರಾಗಿ ನಿಂತ್ಕೊಂತೀನಿ.
ಅಯ್ಯೋ ಅಯ್ಯೋ ದೇವ್ರೇ! ಲೋ ಮಾದೇಶ, ಗಿರೀಶ, ಚುಪ್ಪಿ, ಏನ್ರೋ ಇದು? ಇಲ್ಲಿ ಹೊಳೆ ಹತ್ರ ಬಂದು ಏನ್ ಮಾಡ್ತಿದ್ದೀರೋ?
ಅಜ್ಜಿ, ಮೀನ್ ಹಿಡಿತಾ ಇದೀವಿ, ಬಂದ್ವಿ ಬಂದ್ವಿ. ಮನೆ ಕಡೆ ಹೋಗಿ ಖಾರ ಮಸಾಲೆ ಮಾಡಿರಜ್ಜಿ.
ಅಯ್ಯೋ ನಿಮ್ಗಳ ಬಾಯಿಗಲೆಯ, ನೀರು ಎಷ್ಟು ಡೇಂಜರಸ್ ನಿಮಗೆ ಗೊತ್ತಿಲ್ಲ ಕಣ್ರು. ನೀರು ಹೆಂಗ್ ಎಳ್ಕೊಂಡು ಹೋಗುತ್ತೆ ಅಂತ ನಿಮ್ಗೆ ಏನ್ ಗೊತ್ತು? ನಾವಿಷ್ಟು ವರ್ಷ ನೋಡಿದೀವಿ ಹಳ್ಳಿ ಕಡೆ ಇತ್ಕೊಂಡು. ಹೊಳೆ, ನದಿ, ಕೆರೆ ಎಷ್ಟು ಡೇಂಜರಸ್ ಗೊತ್ತಾ? ಒಂಚೂರು ಯಾಮರದ್ರೆ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡುತ್ತೆ. ಅಯ್ಯೋ ದೇವ್ರೇ, ನಡೀರೋ ಮನೆ ಕಡೆ. ಏ ಚುಪ್ಪಿ, ನಿಂಗಾರು ಬುದ್ಧಿ ಇಲ್ವೇನೆ? ಅವನಂತೂ ದಂಡ್ಪಿಂಡ. ಅವನು ಯಾರು ಯಾರು ಕರೆದ್ರು, ಎಲ್ಲಿಗೆ ಹೋಗೋಣ ಅಂದ್ರೂ ಜೊತೆಗೆ ಹೋಗ್ತಾನೆ. ನೀನು ಅವ್ನು ಕೂಡ್ಬಿಟ್ಟು ಹಿಂಗ್ ಬಂದಿದ್ಯಲ್ಲ ನೀನು ಇಲ್ಲಿವರೆಗೂ. ನಡಿಯೇ ಮನೆಗೆ. ಲೋ ಗಿರೀಶ, ಈಗ ನೀನ್ ಮನೆ ಕಡೆಗೆ ನಡೀಲಿಲ್ಲ ಅಂದ್ರೆ ಬಿದ್ರುಕೋಲ್ ತಗೊಂಡ್ ದನಕ್ ಬಡ್ದಂಗ್ ಬಡ್ದು ಬಿಡ್ತೀನಿ, ನೋಡ್ತಿರು. ನೀರ್ ಎಷ್ಟು ಡೇಂಜರಸ್ಸು ಅಂತ ಎಷ್ಟು ಸಲ ಹೇಳ್ತೀನಿ, ಮತ್ತು ನನ್ನ ಮಾತು ಕೇಳ್ದಲೆ ಮೀನ್ ಹಿಡಿಯಕ್ ಬಂದಿರಲ್ಲ. ನೀವೇನ್ ದೊಡ್ಡವ್ರೇನ್ರ ಮೀನ್ ಹಿಡಿಯಕ್ಕೆ? ನಿಮ್ಮ ತಾತ ಹೆಂಗಾರು ಮಾಡಿ ಮಾರ್ಕೆಟಿಂದ ಮೀನ್ ತಂದು ಕೊಡುತ್ತೆ, ನಡೀರಿ. ಈ ಹೊಳೆ ಮೀನು ಹೊಳೆ ಮೀನು ಅಂತ ಅನ್ಕೊಂಡ್ರೆ ಜೀವ ತಗೊಂಡು ಹೋಗ್ಬಿಡುತ್ತೆ ಹೊಳೆ ಅಷ್ಟೇ. ಅಷ್ಟು ಮಳೆ ಎಷ್ಟು ಬರ್ತೈತೆ, ಹೊಳೆ, ನದಿ, ಕೆರೆ ಎಲ್ಲ ತುಂಬಿ ಊರ್ ಕಡೆವರೆಗೂ ಬಂದಿದೆ ನೀರು. ನೀವು ನೋಡಿದ್ರೆ ಮೀನ್ ಹಿಡಿಯಕ್ ಬಂದಿದ್ದೀರಾ ಸಣ್ಣ ಸಣ್ಣ ಮಕ್ಕಳು. ಲೇ ಮಾದೇಶ, ನೀನು ಬಾಯಿಗಲೆಯ, ನಮ್ಮನೆ ಮಕ್ಕಳನ್ನ ಯಾಕೋ ಇಲ್ಲಿವರೆಗೂ ಕರ್ಕ ಬಂದೀಯಾ? ನಿನ್ ಯಾಲಿಗ್ ಬಿಡ. ಇರು, ನಿಮ್ಮ ಅಪ್ಪಂಗೆ ನಿಮ್ಮ ಅವ್ವಗೆ ಹೇಳ್ತೀನಿ, ನಿನ್ ಗ್ರಾಚಾರ ಬಿಡಿಸ್ತೀನಿ ನೋಡ್ತೀರಿ ಇವತ್ತು. ಮೊದ್ಲೇ ಇರವು ನಾಲ್ಕು ಐದು ಹಲ್ಲು. ನೀನು ನಮ್ಮನೆ ಮಕ್ಕಳು ನಿಂಗೆ ಹೊಳೆ ಕಡೆ, ನದಿ ಕಡೆ ಎಲ್ಲ ಮೀನ್ ಹಿಡಿಯಕ್ಕೆ ಅಂತ ಕರ್ಕ ಬಂದ್ರೆ ಇರ ನಾಲ್ಕು ಹಲ್ಲನ್ನು ಮುರಿದು ಮೂಲೆ ಕೂರಿಸ್ಬಿಡ್ತೀನಿ, ನೋಡ್ತಿರೋ. ನಿನ್ ಯಾಲಿಗ್ ಬಿಡ, ನಮ್ಮನೆ ಮಕ್ಕಳನ್ನ ಇಲ್ಲಿವರೆಗೂ ಕರ್ಕ ಬಂದೀಯಾ? ನಡಿಯ ನೀನು ಮನೆ ಕಡೆಗೆ.
ಹ್ಞೂ ಅಜ್ಜಿ, ಹೋಗ್ತೀವಿ ಹೋಗ್ತೀವಿ, ಇರು. ನೀರ್ ಎಷ್ಟು ಡೇಂಜರಸ್ ಅಂತ ಗೊತ್ತಾಯ್ತು ಅಜ್ಜಿ. ನಾನಂತೂ ಇಲ್ಲಿರಲ್ಲ, ನಡಿಯೇ ಚುಪ್ಪಿ, ಹೋಗೋಣ ಫಸ್ಟ್ ಮನೆ ಕಡೆ. ಮೀನು ಬೇಡ, ಏನು ಬೇಡ, ತಾತ ಮಾರ್ಕೆಟ್ ಇಂದನೇ ತಂದ್ಕೊಡುತ್ತೆ.
ಕಣೋ ಗಿರೀಶ, ನಡಿಯೋ.
ಹೋಗೋಣ. ನೀರಲ್ಲಿ ಆಟಾಡೋದಿನ್ ತಮಾಷೆ ಮಾತು ಅನ್ಕೊಂಡಿದ್ದೀರಾ? ಎಷ್ಟು ಡೇಂಜರಸ್ಸು ಅಂತ ನಿಮ್ಗೆ ಎಲ್ಲಿ ಗೊತ್ತು? ಹಳ್ಳಿ ಕಡೆ ಇರೋರಿಗೆ ನಮಗೆ ಗೊತ್ತು. ನದಿ, ಹೊಳೆ, ಆಮೇಲೆ ಹಳ್ಳ, ಇಲ್ಲೆಲ್ಲ ಸುಮ್ ಸುಮ್ಮನೆ ಹೋಗ್ಬಿಟ್ರೆ ಅದ್ರ ನೀರಲ್ಲಿರೋ ಕಲ್ಲೆಲ್ಲ ಪಾಚಿ ಕುತ್ಕೊಂಡು ಜಾರ್ತಿರುತ್ತೆ. ಒಂಚೂರು ಯಾಮಾರಿದ್ರೆ ನಾವು ಬಿದ್ದು ನೀರು ಒಳಗಡೆ ಹೋಗೇ ಬಿಡ್ತೀವಿ ಕೊಚ್ಕೊಂಡು. ಇಲ್ಲ ಅಂದ್ರೆ ಜಾರಿ ಎಡವಿ ಬಿದ್ದು ಇಲ್ಲಿರೋವಲ್ಲ ಕಲ್ಲು, ಅಲ್ಲಿಗೆ ಏನಾದ್ರು ತಲೆಗಿಲೆ ಹೊಡ್ಕೊಂಡ್ಬಿಡ್ತೀವಿ ಅಷ್ಟೇ. ಅಷ್ಟು ಡೇಂಜರಸ್ಸು ನೀರು ಅಂತೀನಿ. ಅಯ್ಯೋ, ಯಾರು ಮನೆಯಿಂದ ಆಚೆ ಹೊರಡಬೇಡಿ ಮರ್ರೆ, ನನ್ನ ಮಾತು ಕೇಳಿ. ಮೀನು ಹಿಡಿಯಕ್ಕೆ ಹೋಗ್ಬೇಡಿ ಏನು. ಆಮೇಲೆ ಈ ನೀರಿನ ಜಾಗ ಎಲ್ಲ ನೋಡ್ಕೊಂಬರೋಣ ನೇಚರ್ನ ಅಂತ ಯಾರು ಮನೆಯಿಂದ ಆಚೆ ಹೊರಡಬೇಡಿ, ಅಷ್ಟು ಡೇಂಜರಸ್ಸು. ಮಳೆ ಹೆಂಗೆ ಮಳೆ ಬರ್ತಿದೆ ಅಂದರೆ ನದಿ ಎಲ್ಲ ತುಂಬಿ ಹರಿತಾ ಇದೆ. ಹಾಗಾಗಿ ಮನೇಲೇ ಸೇಫಾಗಿರಿ ಎಲ್ಲರೂ. ಆಮೇಲೆ ಮಳೆ ಎಲ್ಲ ನಿಂತು ನದಿ ಎಲ್ಲ ನೀರೆಲ್ಲ ಕಡಿಮೆ ಆದಮೇಲೆ ಆಮೇಲೆ ಬೇಕಾದ್ರೆ ನೀವು ಟ್ರಿಪ್ ಗಿಪ್ ಹೋದ್ರಾಯ್ತು. ಇವಾಗ ಟ್ರಿಪ್ಪು ಬೇಡ, ಏನು ಬೇಡ, ಎಲ್ಲರೂ ಮನೇಲೇ ಇತ್ಕೊಳ್ಳಿ ಆಯಿತಾ? ಬೇಗ ವಿಡಿಯೋನ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.